ಹುಡುಗ ಹಾಡಾಕ್ ಬಂದ.
ಹೌದು ಹೌದು.
ಏನ್ ಹಾಡಾಕ್ ಬಂದ ಗೊತ್ತೈತನ?
ಏನ್ ಹಾಡಕ್ ಬಂದನ್ರಿ?
ಗಂಡ ಹೆಚ್ಚ ಮಾಡಿ
ಹಾ,
ಅವ ನಮ್ಮ ಸಚಿನ ಮಾತಾಡಕ್ ಬಂದ ಇಲ್ಲಿ.
ಸಚಿನ್ ಪಚಿನ್ ಮಾಡೋದತ್ತ
ಅಂದ್ರ
ನೋಡ ಹೆಂಗ್ ಬಿದ್ದಾರ.
ಮಹಾತ್ಮರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗ ಒಂದು ಮಾತು ಹೇಳ್ತಾರ ಚದವನ್ನ.
ಹೌದು. ಏನಂತ ಹೇಳ್ಯಾರ ಮಹಾತ್ಮರ ಮಾತ?
ಏನ್ ಹೇಳ್ತಾರಪ್ಪ ಅಂತಂದ್ರ, ಎಳ್ಳಿಲ್ಲದ ಘಾನದಲ್ಲಿ ಎಳ್ಳಿಲ್ಲದ ಘಾನದಲ್ಲಿ ಎಣ್ಣೆ ಉಂಟೆ, ಬಳ್ಳ ಕುಟ್ಟಿದರೆ
ಏನ್ರಿಪ್ಪ? ಆಹಾ, ಹೌದು, ಎಣ್ಣೆ ಉಂಟಿ. ಹೌದು. ಹಾ ಹಾ, ನೀನು ಗುಂಟೆ ಉಂಟಿ.
ಭತ್ತ ಉಂಟೆ.
ಹಾ, ಮರ ಮಾಸ್ತರ್.
ಕಳ್ಳರು ಸುಳಿದಾರಂತ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ.
ಹಾ ಹಾ, ಹೌದು.
ಹೊಟ್ಟ ತೋರಿ
ಹೊಟ್ಟ ತೋರಿ
ಕೈ ಹೊಟ್ಟು ಮಾಡ್ಕೊಳ್ಳಂತ ತಗದ ಮಾಡ್ತಾರ ಹುಡುಗರು.
ಲಪಂಗ್ ಗಂಡ್ಸರಿ ಇವ್ರ.
ಏನ್ ಹುಡುಗ ಒಂದಿಟ್ಟು ಬಾಳ ಪವರ್ ಬಂದಂಗ ಕಾಣ ಐತಿ ಇವತ್ತು ಇವತ್ತಿನ ದಿವಸ ನಮ್ಮ ಸಚಿನ್ಗೂ.
ಈಗ ಬೆಲ್ಲೂನ್ ತಗೋಲ್ಲ ಅವಾಗ ಎಲ್ಲಿ ನೋಡಲ್ಲಿ ಹೆಂಗ್ ಬಿದ್ದಾನ.
ಏನ ಬ್ಯಾಲನಿಗೂ ತಗೊಲಿ, ಏನು ಉದ್ಗೊಳಿ ತಗೊಲಿ,
ಏನ್ ನನ್ನ ಹಾಟ್ಯ ಹೇಳ್ದ ನಿನಗ ಚಾ ಮಾಡಿ ಕೊಡಿಸ್ತೀನಿ ಹೇಳು ನಿನಗ.
ನೀನು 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 ಲೈಟ್ ಹೋದಾಗ ಮಕ ಸಕಟ ಕಾಣತ್ಲಕೋ.
ಕಾಣೋದು ಮತ್ ನನಗೆ ಹೇಳ್ತಾನ, ಏನು ತಲೆ ನೋಡಿ ಒಂದತ್ತ ನಿಂದೇನಾಗಿತ್ತಪ್ಪ ಮಕ್ಕ ಎಷ್ಟ್ ಚಂದ ಆಗೈತಿ ಅಂದ ಎಷ್ಟ್ ಬೆಳ್ಳಗದಿನಿ
ಹಾ, ಏನ ಗಸ ಗಸ ಏನ ತಲಿ ಹಿಕ್ಕಾಮಿದ್ದೇನ್ ತಲಿ ನೆಕ್ಕಾಮಿದ್ದೇವ.
ತಲೆ ಎಕ್ಕವತ್ತ.
ಅದಕ್ಕ ಇವತ್ತಿನ ದಿವಸ
ಹಾ ಹಾ, ಏನತ್ತ?
ಸರ್ಜೋಡಿ ಕಲಾವಂತರು ಬಹಳ ಚಂದ ಮಾತಾಡಿದ್ರು.
ಹೌದ್ ಬುಲ್ತ್ ಶಾಣಿ, ದೊಡ್ಡ ಶಾಣಿ.
ಏ ದೊಡ್ಡ ಶಾಣ್ಯರು ಅವರು.
ಹೌದು, ಏನ್ ಮಾತಾಡ್ರು?
ಆ ಏನು ಮಾತಾಡ್ಯಾರಪ್ಪ ಅಂತಂದ್ರ, ಒಟ್ಟ ಈಶ್ವರ ಅವನಿಂದ ಸೃಷ್ಟಿ ಆಗೈತಿ, ಮತ್ತ ಅವ ಏನಾರ ಸ್ಟೇ ತಗೊಂಡ್ ಬರೋ ಅಂದ್ರ ಬಾ.
ಏನ್ರಿಪ್ಪ? ಹಾ ಹಾ, ಆಗೈತಿ. ಯಾರು?
ಇಲ್ಲಿ ಇಲ್ಲಿ ಮಾವ ತಳಗ್ ಗೋಣ ಹಾಕಿ ಹುಡುಕ್ಯಾಡ್ತಾವ
ನಿಮ್ಮ ನಿಮ್ಮ ಮಾವ ನೋಡ, ಅವನು ಬೊಕ್ಕ ನೋಡಲಿ ಹೆಂಗ್ ತಿರುಗಾಡಾಕ್ತಾನ.
ಅವು. ನನ್ನ ಮಾವ ಮಾವ
ಹ್ಮ್, ನಾವು ಎಷ್ಟ್ ಚಂದ ನಗ್ತಾನ ನೋಡವ, ಕುಲ್ ಕುಲ್ ನಗ್ತಾನ,
ದೊಡ್ಡ ಮಾವ ಕುಲ್ಕುಲ್ ಯಾಕೆ ನಗ್ತೇನೆ ನೀನು? ಎಬಸಲ ಒಂದಿಟ್ಟು ಮಕ ಮ್ಯಾಲ.
ಕಿಲ್ಕಿಲ್ ನಗ್ತಾನ.
ಹಾ, ಉದ್ ಉದರಿದ ಹೋದವಪ್ಪ ಮತ್ ತೆಳಗ.
ದಾಡಿ ಮಾಡಿಸ್ಕೊಂಡಿಲ್ಲ ನೀರಾಗ ರೊಕ್ಕ ಕೊಡ ಅವಂಗ ದಾಡಿ ಮಾಡ್ಸಾಕ. ಹೌದೌದು.
ಅದಕ್ಕ ಒಂದ್ ಮಾತು ಹೇಳಿದ್ರು ಅವರು, ಒಟ್ಟ ಇವತ್ತಿನ ದಿವಸ ಈಶ್ವರ್ಗ ಹಾ ಹಾ ಸುಣ್ಣದಾಗ ಈಶ್ವರದು ತವ್ರಪ್ಪ,
ಹಾ ಹಾ, ಏನತ್ತ? ಹಾ ಹಾ, ಏನಾಗೈತಿ? ಹಾ ಹಾ, ಈಶ್ವರಗ ಇವ್ರ ಅಪ್ಪಾಗ. ಹ್ಞೂ, ಚಲೋ ಮಾಡ್ರಿ ಹೇಳ.
ದೊಡ್ಡ ನಿಮ್ಮ ಅಪ್ಪ ಈಶ್ವರ್.
ಹಾ ಹಾ,
ಒಟ್ಟ ಸೋನಿದಾಗ ಕೊಡ್ತಾನ ನೋಡ ಪುರಾಣ.
ಹೌದೌದು. ಹೆಂಗ?
ಆದಿ ಒಳಗಂದ್ರ ಏನ, ಮತ್ತ ಸೋನಿದಾಗ ಅಂದ್ರ ಏನ?
ಹಾ, ಇದನ್ನ ಹೇಳ್ತೀರಿ?
ಆದಿ ಅನಾದಿ ಅಂತ್ಯ.
ಹಾ ಹಾ, ಅನಾದಿ ಅಂತೆ.
ಹಿಂಗ ಸಾಲಿ ಹಿಸ್ಟ್ರಿ ಒಳಗ ಬುಕ್ನ್ಯಾಗ ಬರ್ತೈತಿ ಆದಿ ಅನಾದಿ ಅಂತ್ಯ.
ಹಾ ಹಾ, ಏನತ್ತ? ಅಂತೆ.
ಮತ್ತ ಶೂನ್ಯತ ಬರ್ತೈತಿ ಅವನ
ಹೌದು,
ಪುರಾಣದೊಳಗ ಹೆಂಗ ಬರ್ತೈತಿ?
ಬರ್ಕೋರಿ ಬರಬರ.
ಆದಿ ಅಂದ್ರ ಮೊದಲ, ನಿನಗ ಒಟ್ಟ ಹಾದಿ ಒಳಗ ಕೊಡ್ತಾನ ನೋಡ.
ಹೌದು, ಹಾದಿ ಅಂದ್ರ ಮೊದಲ ಹೌದು.
ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ಅವ್ವನಿಂದ ಹುಟ್ಟಿದಾರ ನಂಗ ಪಾಟ್ರ ಮುಗಿತಿಲ್ಲ.
ಹಾ ಹಾ ಭಾಳ ಕೆಟ್ಟ ಹುಡುಗಳ್ ನೀ.
ಸರ್ಗಳ ಕಡೆ ಕೊಡ್ತೇನೆ ನಾ ಬುಕ್ಕ ಅದನ್ನ.
ಹಾ ಹಾ
ಒಟ್ಟ ನಮ್ಮ ಅವ್ವನಿಂದ ಒಟ್ಟ ನಿಮ್ಮ ಅಪ್ಪ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟ್ಯಾರ ಕೊಡ್ತಾನ ಮುಗೀತು.
ಹಾ ಹೌದು ಹೌದು.
ಅದಕ್ಕ ಹಾ ಅದನ್ನ ಕೇಳೋವತ್ತ ಅವ್ರು ಹೇಳಾರ, ಅವ್ರು ಬರಾರ.
ಹೆಂಗ? ಹೌದು ಐತ್ಲೆ.
ಹಿಂಗೈತಿ. ಯಾಕಪ್ಪ ಅಂತಂದ್ರ ಗುರುಗಳು ಕೇಳ್ಯಾರಪ್ಪ ಕೊಡುವಂತ ತಗದ್ ನಮ್ಮದೈತಿ.
ಹೌದು.
ಅದಕ್ಕೆ ಹೆಂಗದಪ್ಪ ಅಂತಂದ್ರ ಇವತ್ತು ದಿವಸ ನೀ ಗಂಡಾಗಿ ಬಂದಿದಿ, ಆದ್ರ ಒಂದ ಮಾತು ಕೇಳೋದೈತಿ ಅವ್ರನ್ನ.
ಹೆಂಗ ಬಂದಿದಿ? ಹಾ ಹಾ ಏನತ್ತ?
ಏನ್ ಕೇಳೋದೈತಿಪ್ಪ ಅಂತಂದ್ರ ಆ ಇಲ್ಲಿ ಯಾಕಪ್ಪ ಅಂತಂದ್ರ ಇವತ್ತು ಹೆಣ್ಣು ಹಾಡ್ಲಾಕ ಬಂದೆ ನಾವು.
ಏನ್ರಿಪ್ಪ? ಬಂದಿವಲ್ಲ.
ಅವ್ರನ್ನ ಮಾತು ಏನ್ ಕೇಳೋಪ್ಪ ಅಂತಂದ್ರ ನಮ್ಮ ಮ್ಯಾಳಿನವರು ಮ್ಯಾಳಿನೊಳಗ ಮುಮ್ಮೆ ಅಂತ ಆ ಯಾಕಪ್ಪ ಅಂತಂದ್ರ ನಮ್ಮ ತಂಗಿಯವ್ರ ಒಂದ್ ಮಾತು ಕೇಳರು.
ಏನ್ರಿಪ್ಪ? ಹಾ ಹಾ ಏನತ್ತ?
ಏನಾಗ್ಯದಪ್ಪ ಅಂತಂದ್ರ ನಿಮ್ಮ ಗಣಪತಿದ ದಂತ ಮುಕ್ಕಾಗೈತಿ.
ದಂತ ಮುಕ್ಕಾಗೈತಿ ಆಗೈತಿ. ಅದನ್ಯಾಕ ಹಾಡ್ರಿ, ನಾವು ಅದ್ ಬ್ಯಾರೆ ಹಾಡಿದ್ವಿ ಅವ್ರು.
ಹಾ ಇದಕ್ಕೊಂದ್ ಮಾತ ಅವ್ರನ್ನ ಕೇಳೋಣ ನಾವು.
ಏನತ್ತ?
ಆ ಹೆಂಗದಪ್ಪ ಅಂತಂದ್ರ ಕಲಿಯುಗದೊಳಗ ಹೆಂಗದಪ್ಪ ಅಂತಂದ್ರ ಗಣಪತಿನ ಪೂಜೆ ಮಾಡ್ಕೊಂಡ್ರ ಏನಾಗ್ತದ?
ಹೆಂಗ? ಹಾ ಹಾ ಏನಾಕತಿ?
ತಂದೆ ಯಾಕಪ್ಪ ಅಂತಂದ್ರ ಅವ್ನು ದುಡ್ಕೊಂಡಿರ್ತಕ್ಕಂಥವ್ರದು ಕಷ್ಟ ಬಯಲಾಗ್ಯದ, ವಿಘ್ನ ಬಯಲಾಗ್ಯದ ಹೇಳ್ಯಾರ ಇವ್ರ ಬಾಯ್ಲಿ.
ಹಾ ಹಾ ಆಗ್ಯಾವ ಹೇಳ್ಯಾರ.
ಇವ್ರ ನಾವ್ ಒಂದ್ ಮಾತು ಕೇಳೋದೈತಿ.
ಏನತ್ತ?
ಈಗ ಸದ್ದ ಕಲಿಯುಗದೊಳಗ ಪೂಜೆ ಆಗುವಂತ ಗಣಪತಿಯ ನಿಮ್ಮಾವ ಏನ ನಾ ಅಮ್ಮಾವ, ಇದಕ್ಕೆ ಹೆಂಗ್ ಮಾಡವ್ರ?
ಹಾ ಹಾ ಏನ್ ನಮ್ಮವ ವಾಲ್ಯತ್ತಾರ ಅವ್ರ, ವಾಲ್ಯತ್ತಾರ.
ಆ
ಇದ ಮಾಸ್ತರ
ಇದಕ್ಕೆ ಬ್ಯಾರೆ ಕೊಡ್ತೀನಂದ್ರ ಒಟ್ಟ ಅದಕ್ಕೆ ನಾವು ಸೊಟ್ಟ ಬಿಡುದಿಲ್ಲ ನಿಮ್ಮನ್ನ.
ಮಾಸ್ತರ ಮಾಸ್ತರ
ಅಲ್ಲಿ ನಮ್ಮ ಅಪ್ಪನ ಶ್ರಾಪ್ ಕೊಟ್ಟ ಅದಾತು ಇದು ಆತು ಅದನ್ನ ಹೇಳಂಗಿಲ್ಲ.
ಹಾ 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 ಹಾ
ಯಾಕಪ್ಪ ಅಂತಂದ್ರ ನಿಮ್ಮ ಅಪ್ಪ ಮಹಾದೇವನ ಮುಖದಿಂದ ಗಣಪತಿ ಹುಟ್ಟ್ಯಾನ, ಹುಟ್ಟ್ಯಾನ ಕರೆ.
ಯಾಕ? ಹಾ ಹಾ ನಮ್ಮವ ಅಂದ್ರ ತಪ್ಪು ತಿಳ್ಕೊಬ್ಯಾಡ್ರಿ, ನಮ್ಮ ಅವ್ವನ ಹೊಟ್ಲಲ್ಲಿ ಹುಟ್ಟಿದವ.
ಹಾ ಅಲ್ಲಿ ಹೆಂಗದಪ್ಪ ಅಂತಂದ್ರ ನೀವು ಹರಿರ್ತಕ್ಕಂಥ ಬುಕ್ಕಿನೊಳಗ ಪಾರ್ವತಿಯ ಪುತ್ರತ್ವ ಪಡೆದುಕೊಂಡನತ
ಹಾ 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 ಒಂದ್ ಪುರಾಣದಾಗ ಬರ್ದಾರ.
ಅದ ಅವ್ರು ಹಾಡಿದ ಪುರಾಣದಾಗ ಅವ್ರ ಲಾಸ್ಟ್ನೇ ಪೇಜಿಗೆ ಬರ್ದಾರ, ತೊಂಬತ್ತೆರಡನೇ ಪೇಜಿಕ.
ಹೌದ.
ನಿಮ್ಮನ್ನ ಏನ ಏನ ಮ್ಯಾಲ ಬಂದು ಕೊಡ್ಲು ಹ್ಯಾಂಗ ಏನ
ನಿಮ್ಮನ್ನ ಚಕ್ಲೇನ
ಅದಕ್ಕ.
ಮಾಸ್ತರ್. ಇನ್ನೊಂದ ನಮ್ಮ ಅವನ ಎಬಸಲ ಅವ ಕರಿಮಾರಿ ಅವ ನೋಡಲ್ಲಿ ಹೆಂಗ್ ಬಿದ್ದಾನ.
ಹಾ ಯಾರ ಅವ ಹಂಗ್ಯಾಕ್ರು
ನೀವು ಇವನ್ ಏನತ್ ಮಾಡ್ಲಿ ಅಂತ ಹೇಳ್ತನ ಇಬ್ರು.
ನೀವು ಏನ ಸುಮ್ಮ ಇದನ್ ಮಾಡ್ಕೋರಿ, ನೀವು ಭಾವಗಳಾಗ್ರಿ ಸುಮ್ಮ.
ಹೌದು ಹೌದು.
ಅದಕ್ಕ ಹೆಂಗದಪ್ಪ ಅಂತಂದ್ರ ನಾವೊಂದು ಮಾತು ಹೇಳಿ.
ಹಾ ಹಾ ಹೆಂಗ್ರಿಪ್ಪ? ಏನತ್ತ?
ಆ ಏನ್ ಹೇಳಿಪ್ಪ ಅಂತಂದ್ರ ಆ ಇಲ್ಲಿ ನಮ್ಮ ಕಾಕ ಅವ್ರಿಗೆ ಒಂದು ಮಾತ ಹೇಳಿದಾಗ ನಮ್ಮ ರಾಮಚಂದ್ರ ಮಾಸ್ತರ್ ಹೇಳ್ತಾನ.
ಏನ ಏನತ್ತ?
ಏನ್ ಹೇಳ್ತಾನ ಗೊಯ್ತಾನ?
ಏನ?
ಅವನೇನು ಮಾವ ಮಾಮ ಅನ್ಲ ಅಲೋ ನೀನ ಸುಡ್ಲಿ ಏನ್ ಗಂಟೆ ಬಿದ್ದಿತ್ತನ.
ಯಾರ ಮಾಮ? ನೀನ್ ಏನಾರ ಮಾಡ್ಲತ್ನ ಭಾಳ ಸಪೇಟೆ ಆಗಿದೆ ನಿನಗೂ ಒಟ್ಟ ನನ್ನ ಮ್ಯಾಲ ಭಾಳ ಪ್ರೀತಿ ಕಮ್ಮಿ ಆಗೈತಿ ನಿಂದು.
ಯಾಕಪ್ಪ ಅಂತಂದ್ರ ಇವತ್ತ ವಿಷಯ ಯಾರು ಮಾತಾಡ್ತಾರ ಅವ ನನಗ ಮಾವ.
ಮಾವ ಇವ ನನ್ನ ಸ್ವಚ್ಛ ಮಾವ ಇವ ಇಲ್ಲಿ ಬಿದ್ದ ನೋಡಿ ಇಲ್ಲಿ.
ಹಾ, ನಾವ ನಾನ ಮೊದಲನೇ ಸಂಧಿಗೆ ಹೇಳಿದೆನ.
ಏನತ್ತ?
ಏನ್ ಹೇಳಿನಪ್ಪ ಅಂತಂದ್ರ ಹಿಮ್ಮ್ಯಾಳ ಹಾಡೋರ್ಗೆ ಹಾಡೋರ್ ಹಾಡೋರ್ಗೆ ಐತಿ ವಿಷಯ, ಏನ ಮುಂದ್ ಹಾಡೋರ್ಗೆ ಹಾಡೋರ್ಗೆ ಐತಿ.
ಏನ್ರಿಪ್ಪ? ಐತಿ, ಮಾತಾಡೋರಿಗೆ ಮಾತಾಡಕೈತಿ.
ಆ ಮತ್ತ ಅವಾಗ ನಮ್ಮ ರಾಮಚಂದ್ರ ಮಾಸ್ತರ್ ಇದ್ದವ ಅದನ್ನ ಕುಡ್ಸ್ಕೊಂತ ಕುಡ್ಸಾಲ ಮಾಡಕ್ ಬರತ್ತಾ ಇಲ್ಲಿ.
ಏನಂದ್ರು? ಕುಡ್ಸ್ಕೊಂಡ್ ಕುಡ್ಸಾಲ ಮಾಡತಾರನ?
ಯಾಕ ಮೈ ನುಸ ಐತೇನ ಏನ ತುಳಿಲು ಕಾಲ್ಲೇ?
ಏ ಏ ಸಚ್ಚು ಮಾವ ಕುಡ್ಸಾಲಿಯ.
ಅದಕ್ಕ ಇವ್ರ ಗಂಡ ಮಕ್ಕಳ ತಗದ್ ಹೆಂಗದವಪ್ಪ ಅಂತಂದ್ರ ಹಡದ ತಾಯಿ ಕರ್ಣ ಕುಂಡಲ ತುಡುಗು ಮಾಡಿದ ಮಕ್ಕಳವ್ರ.
ಹಾ ಹೆಂಗ್ರಿಪ್ಪ? ಹೌದು, ಕರ್ಣ ಕುಂಡಲ ತುಳಕ್ ಮಾಡಿದವ್ರು.
ಏನ ಕರ್ಣ ಕುಂಡಲ ಕೊಳ್ಳಾಗಿರ್ತಕ್ಕಂಥ ತಾಯಿ ಕೊಳ್ಳನ ಕರ್ಣ ಕುಂಡಲ ತುಡುಗು ಮಾಡಿದ ಮಕ್ಕಳವ್ರ.
ಹಾ ಹಾ
ಇನ್ನೊಂದ್ ಏನಪ್ಪಾ ಅಂತಂದ್ರ ಯಾಕಪ್ಪ ಅಂತಂದ್ರ ಆ ಬಾಣಾಸುರಗ ಸಾವಿರ ತೋಳಿದ್ದು
ಏನ? ಯಾಕ್ರಿಪ್ಪ? ಬಾಣಾಸುರಗ ಸಾವಿರ ತೋಳಿದ್ದು ಬಾಣಾಸುರಗ.
ಅವ ಈಶ್ವರನ ಆ ಎಷ್ಟೋ ವರ್ಷ ತಪಸ್ಸರಿ ಮಾಡ್ಕೊಂಡ ವಿದ್ಯೆ ಪಡ್ಕೊಂಡ ಸಾವಿರ ತೋಳ ಪಡ್ಕೊಂಡಿದ್ದ.
ಹಾ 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 ಹಾ
ಅಂತ ಟೈಮ್ದಾಗ ಶ್ರೀಕೃಷ್ಣ ಪರಮಾತ್ಮ ಸುದರ್ಶನ ಚಕ್ರ ಬಿಟ್ಟಿದ್ದ.
ಹೌದು.
ಬಿಟ್ಟಿದಾಗ ಏನಾಯ್ತಪ್ಪ ಅಂತ ರುಂಡ್ ಹಾರುವಟ್ಟ ಹೋದಿತ್ತು.
ಹಾ ಹಾ ಹೌದು.
ಯಾಕಪ್ಪ ಅಂತ ನಮ್ಮ ಇದ್ದಕ್ಕಿ ಹೋಗಿ ನಿಲ್ಲ ಅಂತಲೇ ಇವಂದ ಏನಾಗೈತಿ ಗೊತ್ತೈತೇನ?
ಹಾ ಹಾ ಏನಾಗೈತಿ? ರುಂಡ್ರಿ ಇರ್ತೈತೇನ?
ಪ್ರಾಣ ಉಳ್ದೈತಿ.
ಪ್ರಾಣ ಉಳ್ದೈತಿ.
ಹಾ, ಅದಕ್ಕ ಇವತ್ತು ದಿವಸ ಹೆಂಗದಪ್ಪ ಅಂತಂದ್ರ ಈಗ ನಮ್ ಗುರುಗಳು ಹೇಳ್ಯಾರ.
ಹೌದು. ಹಾ ಹಾ ಹೆಂಗ್ರಿಪ್ಪ? ಏನತ್ತ?
ಆ ಏನ್ ಹೇಳ್ಯಪ್ಪ ಅಂತಂದ್ರ ಆ ಇವತ್ತಿನ ದಿವಸ ನಿಮ್ ಹೆಣ್ಮಕ್ಳದಿಂದ ಒಟ್ಟ ಆದಿ ಒಳಗ,
ಏನ್ರಿಪ್ಪ? ಹಾ ಹಾ ನಿಮ್ ಹೆಣ್ಮಕ್ಳಿಂದ ಅದಿ ಒಳಗ.
ಹಾ ಆದಿ ಒಳಗ ಏನ ಸುನ್ನಿದೊಳಗಾಗ್ಲಿ ಒಟ್ಟ ಏನಾರೇ ಇವ್ರದ್ದು ಹುಟ್ಟಿತ್ತು ಹೇಳ್ರಿ, ಇಲ್ಲತ್ತಂದ್ರ ಸುಮ್ಮ ಗಪ್ ಕುಂಡ್ರಿ ಅಂತ ಹೇಳ್ಯಾರ ಅವ್ರ.
ಹೌದು. ಹಾ ಹಾ ಹೇಳ್ರಿ, ಹೊಳ್ಳಿ ನಮ್ಮನ್ನ ಕೇಳ್ರಿ. ಹೌದು.
ಅದಕ್ಕ ಸರ್ಜೋಡಿ ಕಲಾವಂದ್ರ ಒಂದ್ ಮಾತು ಹೇಳದೈತಿ.
ಹಾ ಹಾ ಏನತ್ತ?
ಏನ್ ಹೇಳೈತಿ ಗೊತ್ತೈತೇನ?
ಏನು
ಇವತ್ತ ಹಾಡಾಕ್ ಬಂದಾರ ನೀವ, ಒಟ್ಟ ಒಂದ್ ಮಾತು ಹೇಳದೈತಿ.
ಬಂದಾರ್ಲ? ಏನತ್ತ?
ಆ ಇವತ್ತ ಯಾಕಪ್ಪ ಅಂತಂದ್ರ ನಾವ ಹೆಣ್ಣಿನ ಜನ್ಮಕ್ಕ ಹದಿನಾರು ಮಂದಿ ತಾಯಿಗಳದಾರು ಅಂತಕ್ಕಂಥ ಮಾತು ಹೇಳಿದ್ವು.
ಹಾ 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 ಹಾ
ನಮ್ಮ ರಾಮಚಂದ್ರ ಮಾಸ್ತರ್ ಮಾವು ಬಾಳ ಬಿರುಸಿ ಬಿದ್ದಾವ.
ಅವ ತಲಿ ಏಟ ಚಿಕಾರ ಆಗೈತಳ.
ಅಂದ್ರ ಆದ ಸ್ಟೋರಿ ಐತಿ, ಆ ಸ್ಟೋರಿ ಎಲ್ಲ ಹೇಳ್ಕೊತ ಬರ್ಬೇಕು ಅಂತಕ್ಕಂಥ ಮಾತು ಹೇಳಿದ.
ಹಾ ಹಾ ಹೌದೌದು ಹೇಳ್ಯಾರಲ್ಲ.
ನಿಂದು ಒಂದು ಸ್ಟೋರಿ ಐತೆ, ನೀ ಅದನ್ನ ಹೇಳ್ಕೊತ ಬರ್ಬೇಕಲ್ಲ.
ಏನದ? ಹೌದು, ಬರ್ಬೇಕಲ್ಲ.
ನಾನ ಹದಿನಾರು ಮಂದಿ ತಾಯಿಗಳದ ಅಂತ ಹೇಳಿ ನನ್ನ ಹೇಳ್ತಾನ.
ಹೇಳಲ್ಲ, ಹೇಳ್ತಾರ.
ತಂದೆ ಜನ್ಮಕ್ಕೆ ಎಷ್ಟು ಮಂದಿ ತಂದೆದಾರು ಅಟ್ಟ ಪಾವರ್ ಇದ್ದವನಿಗೆ ಹೇಳ್ಬೇಕಾಗಿತ್ತ.
ಹಾ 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 ಹೆಣ್ಮಕ್ಳಿಗೆ ಎಷ್ಟು ಮಂದಿ ತಂದೆಗಳದಾರ ಹೇಳ್ಬೇಕಲ್ಲ.
ಹಾ, ಗಂಡ ಮಕ್ಕಳಿಗೆ ಎಷ್ಟು ಮಂದಿ ತಂದೆಗಳದಾರ ಹೇಳ್ಬೇಕಾಗಿತ್ತ.
ಹ್ಮ್ ಹೌದು ಹಾ ಹಾ ಹೌದೌದು, ಅವಾಗ ಬರಂಗಿಲ್ಲ.
ಆದ್ರ ಹೇಳಿಲ್ಲ ಮಾವ. ಯಾಕ ಇತ್ತಂದ್ರ ಹೇಳ್ತಾ ಇರ್ಲಿಕ್ಕೆ ಇಲ್ಲ.
ಹೌದು, ಹೆಂಗ?
ಇನ್ನೊಂದು ಮಾತ, ಒಟ್ಟ ಈಶ್ವರ ಅಂದ್ರ ನಾವ, ಶಿವ ಅಂದ್ರ ನಾವ.
ಹಾ ಹಾ ಈಶ್ವರ ಅಂದ್ರ ಅವ, ಶಿವ ಅಂದ್ರ ಅವ.
ಶಿವಗ ಈಶ್ವರ ಅಂತಾರೆ, ಈಶ್ವರ ಅಂದ್ರ ನಾವ, ಮತ್ ಶಿವ ಅಂದ್ರ ಒಂದಲ್ಲ.
ಹಾ ಹಾ ಎಲ್ಲ ಒಂದ.
ಅದಕ್ಕ ಒಂದ್ ಮಾತು ಹೇಳ್ತೇನೆ ನಿನಗ.
ಹೆಂಗ?
ಒಟ್ಟ ನಿಮ್ಮದ ನಿಮ್ಮ ಅಪ್ಪ ಈಶ್ವರನಿಂದ ಜಗತ್ ಹುಟ್ಟೈತಿ, ಜಗತ್ ನಡ್ದೈತಿ ಅಂತ ತಿಳ ಅಂದಿಪ್ಪ ಅಂತಂದ್ರ, ಒಟ್ಟ ನಮ್ಮ ಅವ್ವನ ಸಾಯಿ ಇಲ್ದ ಒಟ್ಟ ನಿಮ್ ಈಶ್ವರ ಆಗ್ಲಿ ಶಿವ ಆಗ್ಲಿ ಒಟ್ಟ ನಮ್ಮ ಅವ್ವನ ಸಾಯಿ ಇಲ್ದ ನಡೆದಿಲ್ಲ ಅಂತಕ್ಕಂಥ ಮಾತು ನಾ ಹೇಳ್ತೇನೆ.
ಹೌದು, ಹಾ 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 ಹೌದು.
ಇದು ಅಲ್ಲ ಅಂದ್ಯಪ್ಪ ಅಂತಂದ್ರ
ಹಾ
ಇಲ್ಲಿ ನಮ್ಮ ಕಮಿಟಿ ಅವ್ರ ಕೈಯಾಗ ಬುಕ್ಕ ಕೊಡಕ್ ನಾ ತಯಾರು.
ನಾವು ಲೇಖ ಕೊಡ್ತೇವೆ.
ಬ್ರಹ್ಮವೈವರ್ತ ಪುರಾಣದಾಗ ಏನ್ ಬರ್ದಾರಪ್ಪ ಅಂತಂದ್ರ, ಒಟ್ಟ ಶಿವನಿಗೆ ಏನ್ ಮಾಡ್ಯಾರಪ್ಪ ಅಂತಂದ್ರ, ಒಟ್ಟ ನಮ್ಮ ಅವ್ವನ ಸಹಾಯ ಇಲ್ದ ಅವ ಸೃಷ್ಟಿನ ಎಷ್ಟೋ ಸೃಷ್ಟಿ ಮಾಡಿ ಎಷ್ಟೋ ಸೃಷ್ಟಿ ಮಾಡಿ ಎಷ್ಟೋ ಸೃಷ್ಟಿ ಏನಾಗ್ಯಾವಪ್ಪ ಅಂತಂದ್ರ ಐಕ್ಯಾಮತ್ಯಾಗಿ ಹೋಗ್ಯಾವ, ನಾಶ ಆಗಿ ಹೋಗ್ಯಾವವು.
ಹೌದು, ಏನ್ ಬರ್ದಾರಿಪ್ಪ? ಹಾ ಹಾ ಹೌದು, ಹಾ ಹಾ ಹೌದು, ಏನಾಗ್ಯಾವರಿಪ್ಪ? ನಾಶ ಆಗಿ ಹೋಗ್ಯಾವ, ಹೌದು.
ಅಂತ ಟೈಮ್ದಾಗ ಇವ್ರು ಈಶ್ವರ ಏನ್ ಮಾಡ್ಯಾನಪ್ಪ ಅಂತಂದ್ರ ನಮ್ಮ ಅವ್ವನ ಸಹಾಯ ತಗೊಂಡನ ಸೃಷ್ಟಿ ಮಾಡ್ತಾನ ಅನ್ನೋದು ನಮ್ಮ ಕಡೆ ಬುಕ್ಕಿನೊಳಗ ಐತಿ.
ಹಾ ಹೌದ್ ಹೌದು. ಹಾ ಹಾ
ಮತ್ತ ಇದಕ್ ಹೆಂಗ್ ಮಾಡವ್ರ?
ಏನ್ ಕೊಡ್ತಿ ಇದಕ್ ತೋಡಿ ಮಾಸ್ತರ?
ಇನ್ನೊಂದು ಮಾತ, ಒಟ್ಟ ಈಶ್ವರ ನಿಮ್ಮ ಅಪ್ಪ ಈಶ್ವರನದಲ್ಲ ನಮ್ಮ ಅವ್ವನಿಂದ ಹುಟ್ಟಿದ ಅವ.
ಏನ್ರಿಪ್ಪ ಸರ? ಹೌದು ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳಿದ್ರು ಅವರು.
ಹಾ ಏನ್ ಹೇಳ್ತಾರಿಪ್ಪ?
ಆ ಏನ್ ಹೇಳಿದ್ರಪ್ಪ ಅಂತಂದ್ರ, ಒಟ್ಟ ನಾ ಏನ್ ಹೇಳಿದ ಶೂನ್ಯದ ಹೋಗತ್ತೆ.
ಹಾ ಹೌದು ಹೌದು.
ಒಟ್ಟ ಆದಿ ಒಳಗ ನಾ ಕೊಡ್ತೇನೆ ನೋಡಿ ಹೆಂಗ್ ಮಾಡವ ಇದಕ್ಕ.
ಹಾ ಹಾ ಹೌದು,
ಆದಿ ಅಂದ್ರ ಮೊದಲ ಅದನ್ನ ಕೊಡತೇನಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊತಿ?
ಅವ್ರಿಗೆ ಬರೀ ಅದು ಸಂಶಯ ಕಾಡಾಕತ್ತೈತ್ರಿ.
ಇದು ಎಲ್ಲರೂ ಹೋತ್ರಗತೆ ಬಂದ ರಾಯಪ್ಪ ಮಾಸ್ತರ್ ಮಾತಾಡ್ತಾ ತಿಳ್ಕೊತಿ ಅನ್ನಿ.
ಹಾ ಹಾ
ಯಾಕ ಪುರಾಣದ ಬಾ ಶಾಣೆಯಾಗಿದೆ ಆಮೇಲೆ.
ಹೌದು ಹೌದು.
ಅದಕ್ಕ ಹೆಂಗದಪ್ಪ ಅಂತಂದ್ರ, ಆದಿ ಒಳಗ ಒಟ್ಟ ನಮ್ಮ ಅವ್ವನಿಂದ ಇಂತಾರು ಹುಟ್ಟಿದಾರ ನಂಗೆ ಪುರಾಣ ಕೊಟ್ಟು ಬರ್ತಾನ.
ಹೌದ್. ಹೆಂಗ್ರಿ ಸರ? ಹಾ ಹೌದು ಹೌದು ಹೌದು.
ನೀ ಎಲ್ಲಾರ ಆರು ಸಾವಿರ ಹೊಡೆದಿರ್ಬೇಕ್ರೆ ಅದು ಸುದ್ದಿ ಬೇರೆ ಐತಿನ.
ಹೌದ್ ಹೌದು ಹೌದು ಹೌದು.
ಅದಕ್ಕ ಹೆಂಗದಪ್ಪ ಅಂತಂದ್ರ, ಸರ್ಜೋಡಿ ಕಲಾವಂತರು ಹಾಕಿರ್ತಕ್ಕಂತ ಘರ್ಷಣೆಕ ನಮಗ ಉತ್ತರ ಸಿಕ್ಕಿಲ್ಲ ಸರ್.
ಹೆಂಗ್ರಿ ಸರ? ಹೌದು,
ನಾವ್ ಹಾಕಿರ್ತಕ್ಕಂತ ಉತ್ತರ ಅವ್ರಿಗೆ ಸಿಗತ್ತೇನ್ರಿ? ಸಿಕ್ಕಿಲ್ರಿ.
ಇಲ್ಲ, ಅಲ್ಲೇನು ಸಿಗ್ತತ್ರಿ? ಸವಾಲ್ ಹುಡ್ಕೋ ಗದ್ದಲ ಕುಂತಾನ ಮಾಸ್ತರ್ದ.
ಅದಕ್ಕ ಆ ಯಾಕಪ್ಪ ಅಂತಂದ್ರ, ಆ ಸರ್ಜೋಡಿ ಕಲಾವಂತರ ಹಾಕಿರ್ತಕ್ಕಂಥ ಘರ್ಷಣೆಕ ಅವ್ರ ಉತ್ತರ ಹೇಳ್ತಾರ.
ಹೌದು. ಯಾಕ್ರಿಪ್ಪ? ಹಾ ಹೌದು ಹೌದು.
ನಾವು ಹಾಕಿರ್ತಕ್ಕಂಥ ಘರ್ಷಣೆಕ ನಾವ ಅಲ್ಲಿ ಕಮಿಟಿ ಅವ್ರ ಕಡೆ ಉತ್ತರ ಕೊಡೋಣ.
ಹಾ ಹೌದು.
ಅದಕ್ಕ ಹೆಂಗದಪ್ಪ ಅಂತಂದ್ರ, ಮಾಮನ ಗಾಡಿ ಓಡ್ಬೇಕಾದ್ರ ಒಂದಿಟ್ಟು
ಹಾ ಹೆಂಗ್ರಿಪ್ಪ ಸರ? ಹಾ
ಜಿ- ಜಿ- ಅದೇನೋ ಅಂತಾರಲ್ಲ, ಜನ್ಮ ಜಮ್ಕಂಡಾಗೈತಿ.
ಡೀಸೆಲ್ ಖಾಲಿ ಆಗೈತಿ. ಹೌದು ಹೌದು ಹೌದು.
ಅದಕ್ಕ ನಂದ್ ಹೆಂಗದಪ್ಪ ಅಂತಂದ್ರ ಕಬ್ಬುರ ಆ್ಯಪ್ ಅಂದ್ರ ಹೆಂಗದ ಹೋಯ್ತಾನೆ.
ಹಾ. ಹೆಂಗ್ರಿ ಸರ?
ನೀ ಏನಾರ ಅನ್ವಲ್ ಯಾಕ?
ಹಾ ಹಾ.
ನಾ ನಿನಗೆ ಹೆಂಡ್ತಿ, ನೀ ನನ್ನ ಗಂಡ, ಒಪ್ಕೊಳ್ಳೋ ಮಾತೈತೆ.
ಹೌದು ಹೌದು. ಹಾ.
ಒಂದ್ ಮಾತು ಹೇಳ್ತಾನೆ ನಿನ್ನಗ.
ಹೌದು ಹೌದು.
ಒಟ್ಟ ಇವತ್ತಿನ ದಿವಸ ಒಂದು ವಿಷಯ ಏನ್ ಹೇಳ್ಬೇಕಾಗಿದೆ ಗೊತ್ತೈತೇನೆ ಅವ್ರಿಗೆ?
ಹಾ ಹಾ. ಏನ್ ಹೇಳಿದ್ರಿಪ್ಪ ಇವ್ರಿಗೆ?
ಈ ಜಾಮಾಗ್ನಿ ಅಂತಕ್ಕಂಥ ಒಬ್ಬ ಋಷಿ ಇದ್ದ.
ಹಾ.
ಅಂದ್ರ ಒಬ್ಬ ಮಹಾರಾಜ ಅನ್ನೋದ ಅವ ಋಷಿನು ತಪಸ್ಸನ್ನು ಮಾಡ್ತಿದ್ದ.
ಹೌದು ಹೌದು.
ಅಂತ ಟೈಮ್ದಾಗ ಏನಾಯ್ತಪ್ಪ ಅಂತಂದ್ರ ಅವನಿಗೆ ಒಬ್ಬ ಹೆಂಡತಿ ಇದ್ಳು.
ಏನಾಯ್ತ್ರಿ ಸರ? ಹೌದು ಹೌದು.
ಅವ ರಾಜಾನು ಇದ್ದ.
ಹಾ ಹಾ.
ಇದ್ದ ಏನಾಯ್ತಪ್ಪ ಅಂತಂದ್ರ ಆ ಹೆಂಡತಿಗೂ ನೂರು ವರ್ಷ ಆಗ್ಯಾವ, ಗಂಡಗೂ ನೂರು ವರ್ಷ ಆಗ್ಯಾವ.
ಏನಾಗೈತ್ರಿಪ್ಪ? ಹೌದು ಹೌದು.
ಆದ್ರ ಮಕ್ಕಳ ಹುಟ್ಟಿಲ್ಲ, ನೂರು ಕೌಂದಿನ ಹರಿದಾವ.
ಹಾ ಹಾ ಹೇಳ್ತಾರ ನೋಡ್ರಿ.
ಮತ್ತ ಗಣಸತೆ ಅವ. ಅದಕ್ಕ ಏನಾಗ್ಯದಪ್ಪ ಅಂತಂದ್ರ ಇವತ್ತಿನ ದಿವಸ ಗಂಡಸಾಗಿ ನನ್ನ ಪಾಲಿಗೆ ಬಂದಿದ್ದೀನಿ, ಬರೋಬರ ಐತಿ.
ಏನಾಗೈತ್ರಿಪ್ಪ ಸರ? ಹೌದು ಹೌದು. ಹಾ.
ಇವತ್ತ ಮಕ್ಕಳ ಹಡಿಬೇಕಾದ್ರ ಬಿ ನನಗ ಮಾರ್ಗ ಐತಿ, ನಾ ಮಕ್ಕಳ ಹಡಿತೇನೆ.
ಹೌದು. ಹಾ ಹಾ.
ಅದಕ್ಕ ಅವಾಗ ಏನಾಯ್ತಪ್ಪ ಅಂತಂದ್ರ ಆ ಹೆಂಡತಿಗೂ ನೂರು ವರ್ಷ ಅದು, ಗಂಡಗೂ ನೂರು ಸಾವಿರ ನೂರು ವರ್ಷ ಅದು, ಮುಪ್ಪ ವರ್ಷ ಬತ್ತು.
ಹೌದ್. ಏನಾಗೈತ್ರಿಪ್ಪ? ಹೌದು ಹೌದು.
ಬಂದ್ ಹೇಳಿದಾಗ ಅವಾಗ ಹೆಂಡತಿ ಮನ್ಯಾಗ ಕೊರಗತೇಳು.
ಹಾ. ಹೌದು ಹೌದು.
ಏನಾತವು?
ಏನಂತ ಹೇಳಿ ಸರ?
ಆ ಯಾಕಪ್ಪ ಅಂತಂದ್ರ ಗಂಡಗ ನೂರು ವರ್ಷ ರೀ ಅದು, ಆದ್ರ ಒಂದರ ಸಂತಾನ ಫಲ ನನಗಿಲ್ಲ ಅಂತ ಕೊರಗತೇಳಕ್ಕಿ.
ಹಾ ಹಾ. ಹೌದು ಹೌದು.
ಅಂತ ಟೈಮ್ದೊಳಗ ಇವ್ರ ಅಪ್ಪಿದ್ದವ ಒಂದ ರಾಜ್ಯದ ಮ್ಯಾಲ ದಾಳಿ ಮಾಡಿದ.
ಏನಾಯ್ತ್ರಿಪ್ಪ? ಹಾ ಹಾ. ಹೌದು.
ಯಾಕಪ್ಪ ಅಂತಂದ್ರ ಅವಾಗ ರಾಜರ ಯಾಕಪ್ಪ ಅಂತಂದ್ರ ಒಂದು ಸೈನ್ಯದ ಮೇಲೆ ದರ್ಬಾರ ಮಾಡಿ ಅವಾಗ ಆ ರಾಜ್ಯವನ್ನು ಗೆದ್ದ, ಅವ್ರನ್ನ ಸೈನಿಕರನ್ನ ಸಂಹಾರ ಮಾಡಿ ಏನ್ ಮಾಡ್ತೀರಪ್ಪ ಅಂತಂದ್ರ ಆ ಆ ರಾಜ ಮನೆತನದಾಗ ಏನು ಮುತ್ತು ರತ್ನ ಏನಿತ್ಲ ಅದನ್ನ ತಗೊಂಡು ಬರ್ತಿದ್ರು.
ಯಾಕ್ರಿ ಸರ? ಹಾ ಹಾ. ಹೌದು. ಹಾ. ಏನ್ ಮಾಡ್ತೀರಿಪ್ಪ? ಹಾ ಹಾ. ಹೌದು ಹೌದು.
ಅಂತ ಟೈಮ್ದಾಗ ಏನಾಯ್ತಪ್ಪ ಅಂತಂದ್ರ ಆ ಒಬ್ಬಕ್ಕಿ ಹೆಣ್ಮಗಳು ಉಳ್ದಳ ಇಲ್ಲಿ.
ಏನಾಗ್ಯದ್ರಿಪ್ಪ? ಹೌದು.
ಉಳ್ದ ಹೋದಾಗ ಅವಾಗ ಇವ್ರ ಅಪ್ಪ ವಿಚಾರ ಮಾಡ್ತಾನ.
ಹಾ ಹಾ. ಏನಂತ ಹೇಳ್ರಿಪ್ಪ?
ಏನ್ ವಿಚಾರ ಮಾಡ್ತಾನ ಗೊತ್ತೈತೇನ?
ಹಾ.
ಆ, ನನ್ನ ಜನ್ಮಕ್ಕರೇ ಒಂದ್ ಈಗ ಹೆಂಗಿದ್ರು ರಾಜ ಮನೆತನ ಐತಿ, ಇದ್ರು ಕೂಡ ಹಿಂದೊಂದ ಆ ಯಾಕಂದ್ರ ಏನೋ ಅಂತಾರಲ್ಲ ಅದ ಇದೇ ಹೇಳಿದಿಲ್ಲ ನಾವು, ಆರ್ತಿಗೆ ಒಬ್ಬಕ್ಕಿ ಹೆಣ್ಮಗಳು ಬೇಕು, ಕೀರ್ತಿಗೊಬ್ಬ ಮಗ ಬೇಕತ್ತ.
ಹೌದು ಹೌದು. ಹಾ. ಹೌದು. ಹೌದು ಹೌದು.
ಅದನ್ನ ಯಾಕಪ್ಪ ಅಂತಂದ್ರ ಆ ರಾಜ ಮನಿತನ ಮುಂದೆ ನಡ್ಸೋ ಅಂತವ
ಹಾ. ಹೌದು ಹೌದು.
ಅಲ್ಲೊಬ್ಬ ಹುಟ್ಟಬೇಕಾಗಿತ್ತ, ಆದ್ರ ಹುಟ್ಟಿಲ್ಲ.
ಹಾ ಹಾ. ಹುಟ್ಟಿಲ್ಲ ಹುಟ್ಟಿಲ್ಲ.
ಅವಾಗ ರಾಜ ಏನ್ ಮಾಡಿದ ಗೊತ್ತೇನ?
ಏನ್ ಮಾಡ್ತಾನ್ರಿಪ್ಪ?
ಅವಾಗ ಆ ಹೆಣ್ಮಗಳನ್ನ ಕರ್ಕೊಂಡು ಬಂದು ಬಾಗಲ ಮುಂದೆ ನಿತ್ತ.
ಹೌದು ಹೌದು. ಹಾ.
ನಿತ್ತ ಏನಾಯ್ತಪ್ಪ ಅಂತಂದ್ರ ಅವಾಗ ರಾಜನ ಹೆಂಡತಿ ಕೇಳ್ತಾಳ.
ಏನಾಗೈತ್ರಿಪ್ಪ? ಹಾ ಹಾ.
ಯಾರು?
ರಾಜನ ಹೆಂಡತಿ.
ರಾಜನ ಹೆಂಡತಿ ಕೇಳ್ತಾಳ, ಪತಿದೇವ, ಇವತ್ತಿನ ಸಹ ರಾಜ್ಯಭಾರ ಮಾಡಿ ರಾಜ್ಯ ಗೆದ್ಕೊಂಡು ಬಂದಿದಿ, ರಗಡ ಐಶ್ವರ್ಯ ಸಿರಿ ಸಂಪತ್ತು ತಗೊಂಡು ಬಂದಿದಿ, ಆದ್ರ ಎಲ್ಲಾ ತಂದಿದಿ ಹೊರತಾಗಿ ಈ ಹೆಣ್ಮಗಳು ಯಾರ
ಹೌದು. ಹಾ ಹಾ. ಹೌದು. ಹಾ ಹಾ. ಈಕ ಯಾರು ಹಾ.
ಅಂತಕ್ಕಂಥ ಮಾತ ಆ ರಾಜನ ಹೆಂಡತಿ ಕೇಳ.
ಹೌದು ಹೌದು.
ಕೇಳಿದ ಕಾಲಕ್ಕ ಅವ ರಾಜ ಹೇಳ್ತಾನ.
ಏನ್ ಹೇಳ್ತಾರ್ರಿಪ್ಪ?
ಏನ್ ಹೇಳ್ತಾನಪ್ಪ ಅಂತಂದ್ರ, ಆ ಯಾಕಪ್ಪ ಅಂತಂದ್ರ ಇವತ್ತು ನೂರು ವರ್ಷ ನನಗೂ ಆಗ್ಯಾವ ನಿನಗೂ ಆಗ್ಯಾವ, ಮುಪ್ಪಾವಸ್ಥೆ ಬಂದೈತಿ.
ಹಾ. ಹೌದು ಹೌದು.
ಅವಾಗ ಯಾಕಪ್ಪ ಅಂತಂದ್ರ, ಯಾಕಪ್ಪ ಈಗ ಸದ್ದ ನಮ್ಮ ರಾಜ ಮನೆತನಕ ಒಬ್ಬ ವಾರಸ್ದಾರ ಬೇಕಾಗ್ಯಾನ.
ಹಾ. ಹೌದು ಹೌದು.
ಅದಕ್ಕ ಈಕಿನ ಲಗ್ನಾರೇ ಮಾಡ್ಕೊಂಡ್ರ ನನಗ ಮಕ್ಕಳು ಹುಟ್ಟುತ್ತಾವಣ್ಣ ಅಂತ ತಿಳ್ಕೊಂಡು
ಹಾ ಹಾ. ಸಂಶಯಕ್ಕೆ ಕರ್ಕೊಂಡು ಬಂದೇನಿ,
ಈಕಿನ ಕರ್ಕೊಂಡು ಬಂದೇನಿ ಅಂತಕ್ಕಂಥ ಮಾತು ಈಕಿನ ಲಗ್ನ ಮಾಡ್ಕೊಂಡ.
ಹೌದು ಹೌದು.
ಈಕೆ ಹೊಟ್ಟಿಲ್ಲಾರ ಏನಾರ ಹುಡ್ತೈತೇನ ಅಂತಕ್ಕಂಥ ಮಾತು ಹೇಳವ.
ಹಾ ಹಾ.
ಹೇಳಿದ ಕಾಲಕ್ಕ ಹೆಂಡತಿಗೆ ಬಹಳ ಸಿಟ್ಟು ಬಂತು.
ಹೌದು ಹೌದು.
ಸಿಟ್ಟು ಬಂದ ಕಾಲಕ್ಕ
ಏನ್ ಹೇಳ್ತಾಳ್ರಿಪ್ಪ ಹೆಂಡತಿ ಸಿಟ್ಟು ಬಂದ?
ಅವಾಗ ಬಂದಿರ್ತಕ್ಕಂಥ ಹೆಣ್ಮಗ ಹೇಳ್ತಾವ.
ಹಾ.
ಏನ್ ಹೇಳ್ತಾಳ ಗೊತ್ತೈತೇನ?
ಏನ್ ಹೇಳ್ತಾಳ್ರಿಪ್ಪ?
ನೀವ ಗಂಡ ಹೆಂಡ್ರು ಬಹಳ ಸುಖ ಜೀವನ ನಡೆಸಿದಿರಿ.
ಹಾ. ಹೌದು ಹೌದು.
ಆದ್ರ ನಿಮ್ಮ ಜೀವನ ಮುರಿ ಹಂತದಾಗದ ನನಗಿಲ್ಲ.
ಹಾ ಹಾ.
ಅವಾಗ ಆ ಉಪದಾನಿವೆ ಅಂತಕ್ಕಂಥ ಹೆಣ್ಮಗಳು ಏನ್ ಮಾಡ್ಯಾಳಪ್ಪ ಅಂತಂದ್ರ, ಆಕೆದು ಲಗ್ನ ಇಲ್ಲ.
ಹೌದು. ಏನ್ ಮಾಡ್ಯಾಳ್ರಿಪ್ಪ? ಹೌದು.
ಯಾಕಪ್ಪ ಅಂತಂದ್ರ ಕನ್ಯಸ್ತ್ರೀ ಏನ್ ಮಾಡ್ಯಾಳು?
ಹಾ.
ತಪಸ್ಸರಿ ಮಾಡ್ಯಾಳ.
ಹೌದು ಹೌದು.
ತಪಸ್ಸರಿ ಮಾಡಿದ ಕಾಲಕ್ಕ ಆ ರಾಜನ ಹೆಂಡತಿಗೆ ಮುಪ್ಪು ಹೋಗಿ ಯೌವನ ಅವಸ್ಥೆ ಬಂದತಿ.
ಹಾ. ಹೌದು. ಹಾ ಹಾ. ಹೌದು ಹೌದು.
ಯೌವನ ಅವಸ್ಥೆ ಬಂದ ಆಕಿ ಹೊಟ್ಟೆಲಿ ನಿಂತಾಳ.
ಹೌದು.
ಅವಾಗ ಒಂದ ಮಗನ ಹಳದಾಳಕಿ.
ಹಾ. ಹೌದು ಹೌದು.
ಅಲ್ಲೇನ ಗಂಡಿನ ಸಂಪರ್ಕ ಇಲ್ಲ.
ಹಾ ಹಾ.
ಹಿಂಗ ನಿಮ್ಮ ಅಪ್ಪಗಳ ಏನಾರ ಪವಾಡ ಮಾಡಿದ್ರ,
ಹೌದು. ಏನಾರ ಕೀರ್ತಿ ಭೂಮಿ ಮೇಲೆ ಉಳಿಸಿರ,
ನಾ ಹೆಂಗ ಈಗ ಹೇಳಿನಲ್ಲ, ಇತರ ಅಪೋಸಿಟ್ ಏನಾರ ಉದಾಹರಣೆ ಇತ್ತಂದ್ರ ಮಾಸ್ತರ
ಹಾ. ತೋಡಿ ಕೊಡುವಂಗ ಏನಾರ ಇತ್ತಂದ್ರ ಗುರುಗಳ ಹಾ.
ಮುಂದಿನ ಸಂಧಿಗೆ ಹೇಳ. ಇಲ್ಲ ಅಂತಂದ್ರ
ಅಲ್ಲೇ ತಲಿ ತಳ್ಯಾಕ್ ಮಾಡಿ ಬುಕ್ ಓದೋದು ಸುಮ್ಮನ.
ಅಲ್ಲೇ ನೋಟ್ಬುಕ್ ಮ್ಯಾಲ ಬರ್ಕೋತ ಗಪ್ ಕೊಟ್ಟು ಬಿಡುದು.
ಬರೀದ್ ನಡ್ದತ್ತೇನ್ರಿ?
ಹಾ, ಅದಕ್ಕ ಇವತ್ತಿನ ಹೆಂಗದಪ್ಪ ಅಂತಂದ್ರ, ಆ ಸರ್ ನಾವು ಘರ್ಷಣೆ ನಾವು ಕೇಳಿದ್ವು, ಆ ಥರ ಉತ್ತರ ಹೇಳ್ಬಿಡ್ರಿ, ಹೇಳ್ರಿ.
ಹೌದು ಹೌದು. ಹಾ. ಹೆಂಗ್ರಿಪ್ಪ ಸರ?
ಆ ಯಾರಪ್ಪ ಅಂತಂದ್ರ ಇವತ್ತಿನ ದಿವಸ ಸರ್ಜೋಡಿ ಕಲಾವಂತರಿಗೆ ನಾವು ವಿಷಯ ಕೇಳಿವಿ.
ಯಾರಿಪ್ಪ? ಹಾ.
ಏನ್ ಕೇಳಿವಪ್ಪ ಅಂತಂದ್ರ, ಆ ಉಕ್ಕಿನ ಪುಡಿ ತಿಂದ ಒಬ್ಬ ತಪಸ್ಸರಿ ಮಾಡ್ಯಾನ, ಅವನ ಹೆಸರು ಏನ?
ಏನ್ ಕೇಳಿದ್ದೀವ್ರಿಪ್ಪ? ಹೌದು ಹೌದು.
ಬರಬರಿತಿಲ್ಲ ಸರ್.
ಹಾ.
ಅವನ ಹೆಸರು ಏನಪ್ಪಾ ಅಂತಂದ್ರ ಗಾರ್ಗೆಯ ಅಂತಕ್ಕಂಥ ಒಬ್ಬ ಮುನಿ ಇದ್ದವ.
ಹಾ.
ಆ ಏನ್ ಮಾಡ್ಯಾನಪ್ಪ ಅಂತಂದ್ರ ಹನ್ನೆರಡು ವರ್ಷ ಆ ಉಕ್ಕಿನ ಪುಡಿ ತಿಂದ ತಪಸ್ಸರಿ ಮಾಡ್ಯಾನ.
ಹೌದು ಹೌದು. ಹಾ. ಹೌದು ಹೌದು.
ಇದ ವಿಷ್ಣು ಪುರಾಣ ಮುನ್ನೂರ ಅರವತ್ತೇಳನೇ ಪೇಜ.
ಹೌದು ಹೌದು.
ಇದ ನಮ್ಮ ಹಿಂಗ ವಿಷಯ ಐತೆ.
ಹಾ.
ಏನ ಮುಂದಿನ ಸಂಧಿಗೆ ಮಾಸ್ತರ್ ಹೆಣ್ಣ ಕಮ್ಮ ಮಾಡಿ ಒಟ್ಟ ಏನಾರ ನಿನ್ ತಿಂಡಿ ಇತ್ತಂದ್ರ,
ಹೌದು. ಹೌದು. ನಿಮ್ಮವ್ರ ಏನ್ರ ಪವಾಡ ಮಾಡಿ ಕೀರ್ತಿ ಉಳಿಸಿದ್ರ ಅಂದ್ರ, ಹಾ ಹಾ.
ಈಗ ನಾ ಹೆಂಗ ಹೇಳಲೆ ಹಿಂಗ ಒಟ್ಟ ಇವತ್ತಿನ ದಿವಸ ಹೆಣ್ಣಾದಕ್ಕೆ ಯಾಕಪ್ಪ ತನ್ನ ಗಂಡಿಂದ ಇವತ್ತಿನ ದಿವಸ ಕಮ್ಮ ಮಾಡಿ ಹೇಳಿದನ.
ಹೌದು. ಹೌದು ಹೌದು.
ಹಂಗ ಹೆಣ್ಣಿನ ಕಮ್ಮ ಮಾಡಿ ಮುಂದಿನ ಸಂಧಿಗೆ ಏನಾರ ಇತ್ತಂದ ನಿನ್ನ ಪವರ್ ಇತ್ತಂದ್ರ ಹೇಳುದ.
ಹಾ. ಹೌದು ಹೌದು. ಹೌದು ಹೌದು.
ಅದಕ್ಕ ಯಾಕಪ್ಪ ಆಯ್ತ ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಶಾಸ್ತ್ರಕ್ಕ ಸಹಸ್ರ ಮುಖ ಆತ.
ಹಾ. ಹೌದು ಹೌದು. ಹೌದು ಹೌದು.
ಅದಕ್ಕ ಇವತ್ತಿನ ದಿವಸ ಒಂದು ಊರಿಗೆ ಬರ್ಬೇಕಾದ್ರ ಹದಿನೆಂಟು ಹಾದಿ ಅದಾವ.
ಹಾ. ಹೌದು ಹೌದು.
ಅದಕ್ಕ ಹದಿನೆಂಟು ಪುರಾಣ ಈಗ ಇತ್ತಿತ್ಲಾಗೆ ಏನಾಗ್ಯಾವಪ್ಪ ಅಂತಂದ್ರ ಆ ಹಲವಾರು ನಮೂನಿ ಗ್ರಂಥಗಳು ಬರ್ದಾರ.
ಹಾ. ಏನಾಗ್ಯಾವಪ್ಪ? ಹೌದು ಹೌದು.
ಅದಕ್ಕ ಇವತ್ತಿನ ದಿವಸ ಈಗ ನಮ್ಮ ಕಮಿಟಿ ಮಾಡುವಂತ ಗುರುಗಳಾದ್ರು ಕೂಡ ಅವರು ಇದ್ರೊಳಗ ಬಹಳ ತಲ್ಲಿನಾಗಿ ಯಾಕಪ್ಪ ಅಂತ ಆರೋ ಕೊಡದಾರ.
ಹಾ. ಹೌದು ಹೌದು. ಹಾ ಹಾ. ಹೌದು ಹೌದು.
ಅದಕ್ಕ ಇವತ್ತಿನ ದಿವಸ ಯಾವ್ಯಾವ ಪುರಾಣದಾಗ ಏನೇನೈತಿ ಅವ್ರಿಗೆ ಗೊತ್ತಿರ್ತದ.
ಹೌದು. ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ತಾಯಿ ಎಷ್ಟು ನಮಗ್ ಬುದ್ಧಿ ಕೊಟ್ಟಾಳ ಅಷ್ಟರ ಮಟ್ಟಿಗೆ ನಾವು ಹೇಳವ.
ಹಾ. ಹೌದು ಹೌದು.
ಮುಂದಿನ ಸಂಧಿಗೆ ಒಟ್ಟ ರಾಮಚಂದ್ರ ಮಾಸ್ತರ ಏನ ಹೆಣ್ತಿನ ಏನ ಮಾಡ್ಕೊಂಡ ಸುಮ್ಮ
ಹಾ. ಹೇಳ್ದಂಗ್ ಕೇಳ್ತೀರೋ?
ಜಲಮ ಜಗ್ಗಾಮಿದ್ದಿ ಹಂಗ ಇಲ್ಲ ಅಂದಿ ನೀನು ಊಟದಾಗ ಇಸ ಹಾಕಿ ಕೊಲ್ಲು ಮಗಳದನ್ನ.
ಹೌದು ಹೌದು. ಹಾ. ಹೌದು ಹೌದು.
ಯಾಕೆ ಹೋಗೈತೇನ?
ಹೆಂಗ್ರಿಪ್ಪ ಸರ?
ನಮ್ಮ ಒಬ್ಬ ಕೊಂದಾಳ ಮತ್ತ
ಹಾ.
ಹೆಂಗಂದ್ರಿ?
ಹೌದು ಹೌದು.
ಅದಕ್ಕ ಗಂಡ ಗಂಡ ಆಗಿರ್ಬೇಕ.
ಹಾ. ಹೌದು ಹೌದು.
ಇವ್ರ ಅಪ್ಪ ಮೂರ್ ಲೋಕದ ಗಂಡ ಅರ್ಜುನ್ ಇದ್ದವ.
ಹಾ ಹಾ.
ಏನ್ ಮಾಡ್ಯಾನ?
ಏನ್ ಮಾಡ್ಯಾನ್ರಿಪ್ಪ?
ಹದಿನಾರು ಸಾವಿರದ ಒಂದೂರ ಎಂಟು ಮಂದಿ ಶ್ರೀಕೃಷ್ಣ ಪರಮಾತ್ಮ ಆಯಾನ.
ಹಾ. ಹೌದು.
ಬರ್ಕೊ ನೀ ಬಡ ಬಡ ಇಲ್ಲಿ ಸಾವ್ಕಾ ಸಾವಕಾಶ ಹೇಳನ.
ನೆನಪಿಟ್ಟುಕೊಂಡ್ರಿ.
ಅದಕ್ಕ ಹದಿನಾರು ಸಾವಿರದ ಒಂದೂರ ಎಂಟು ಮಂದಿನ ಆಡಿದಾನೆ ಅವ್ರು ಶ್ರೀಕೃಷ್ಣ ಪರಮಾತ್ಮ.
ಹಾ ಹಾ. ಹೌದು ಹೌದು.
ಆದ್ರ
ಏನಾಗೈತ್ರಿ ಸರ?
ಕೌರವ್ರಿಗೆ ಪಾಂಡವರಿಗೆ ಯುದ್ಧ ನಡೆದಾಗ ಕೌರವರ ಸೈನ್ಯ ಎಲ್ಲ ನಾಶ ಆದ ಹೇಳಿದಾಗ ಇವ್ರ ಅಪ್ಪ ಏನ್ ಮಾಡ್ಯಾನು?
ಹಾ ಹಾ. ಏನ್ ಮಾಡ್ಯಾನ್ರಿ?
ಆ ಅರ್ಜುನ್ ಕೈಯಾಗ ತನ್ನ ಹೆಂಡ್ರ ಕೊಟ್ಟು ಹೋಗ್ಯಾನ.
ಹೌದು ಹೌದು.
ಅವಾಗ ಏನಾಯ್ತಪ್ಪ ಅಂತಂದ್ರ ಅವಾಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ್ಗೆ ಹೇಳಿದ್ದ.
ಏನಾಗೈತ್ರಿಪ್ಪ? ಹಾ.
ಏನ್ ಹೇಳಿದಪ್ಪ ಅಂತಂದ್ರ, ಅರ್ಜುನ ಇವ್ರ ನಾವು ಒಂದು ನಗರಕ್ಕೆ ಬಿಡ, ಏನ ನಂದು ಸೈನ್ಯ ಐತಿ ಯಾವ್ದವ್ರ ಕುಲ ಏನೈತ್ಲ ಅವ್ರನ್ನ ಒಂದು ಊರಾಗ್ಯಾಡ ಅತ್ತ ಹೇಳವ.
ಏನ್ ಹೇಳ್ಯಾನ್ರಿ? ಹಾ. ಹೌದು. ಹಾ. ಹೌದು ಹೌದು. ಹಾ.
ಹೇಳಿದ ಕಳಕ ಅರ್ಜುನ್ ಹೋಗ್ತಿದ್ದ.
ಹೌದು.
ಯಾರ ಹದಿನಾರು ಸಾವಿರದ ಒಂದೂರ ಎಂಟು ಮಂದಿನ ಒಯ್ಯುವಂತ ಸಮಯದೊಳಗ ಯಾಕಪ್ಪ ಅಂತಂದ್ರ ಅರ್ಜುನ ಬಿಲ್ಲದ ತನಗ ಎತ್ತಿಲ್ಲ, ಬಿಲ್ಲು ಹೊಡಿಬೇಕಂದ್ರ ಬಿಲ್ಲು ಎತ್ತಿಲ್ಲ.
ಹೌದು ಹೌದು. ಹಾ. ಹೌದು ಹೌದು. ಹೌದು ಹೌದು.
ಅವಾಗ ನಿಮ್ಮ ಅಪ್ಪಂದು ಎಲ್ಲಿ ಹೋಗಿತ್ತು?
ಹಾ.
ಇನ್ನೊಂದು ಮಾತ, ಏನ ಶ್ರೀಕೃಷ್ಣ ಪರಮಾತ್ಮಗ ಎಂಬತ್ತೆಂಟು ಸಾವಿರದ ಒಂದೂರ ಮಂದಿ ಮಕ್ಕಳು ಹುಟ್ಟಿದವ್ರ.
ಹೌದು ಹೌದು. ಹಾ ಹಾ. ಹೌದು ಹೌದು.
ಆ ಹುಟ್ಟಿದವ್ರ ಒಂದ್ ನೂರು ಮಂದಿ ಹೆಸರಟ್ಟ ಹೇರಂದ್ರ ಬಾಳ ಮತ್ ಚಲೋ ಅದೈತಿ ನಮಗ.
ಹಾ. ಇವತ್ ಮಾಸ್ತರ್ ಹೆಚ್ಚಿನ ಅಂತ ಹೇಳ್ತೇವೆ.
ಅಂದ್ರ ಗಂಡಿನಿಂದ ಗಂಡು ಹುಟ್ಟಿದವು ಬರೇ ಪುರಾಣದಾಗ ಬರ್ದಾರ ಅದನ್ನ ಅಷ್ಟೇ.
ಹಾ. ಹೌದು ಹೌದು.
ಆದ್ರ ಇಂಥವ್ರತ್ತ ಹೇರಿ ಅಂದ್ರ ಬಹಳ ನಮಗೂ ಇಂಥವ್ರ ಇವತ್ತಿನ ಗಂಡು ಬೆಳ್ಸಾಕ ಜಗನ್ನೋರ್ದವ್ರ ಶ್ರೇಷ್ಠ.
ಹಾ ಹಾ. ಹಾ ಹಾ.
ಅವ್ರ ಮ್ಯಾಲಿಗೆ ಬಂದಿರತಕ್ಕಂಥ ವರಟ್ಟಿ ರಾಮಚಂದ್ರ ಮಾವು ಬಹಳ ಶ್ರೇಷ್ಠ.
ಹೆಚ್ಚಿನ ಮಾವ ಅಂತ ತಿಳ್ಕೊಂಡ್ಬಿಡ್ತೇವೆ.
ನಾವ್ ಹೇಳೋಗೊಂಡ್ಲೆ ಅದಕ್ಕ ಯಾಕಪ್ಪ ಅಂತಂದ್ರ ಬಹಳ ಮಾತಾಡಂತ ಅವಶ್ಯಕತೆ ಇಲ್ಲ.
ಹಾ ಹಾ. ಹೌದು. ಯಾಕ್ರಿ ಸರ? ಹೌದು ಹೌದು.
ಇವತ್ತಿನ ದಿವ್ಸ ಗಂಡು ಹೆಚ್ಚ ಮಾಡಕ್ ಬಂದೀವಿ.
ಹಾ ಹಾ.
ಅದಕ್ಕ ಇವತ್ತಿನ ದಿವ್ಸ ಹೆಂಗದಪ್ಪ ಅಂತಂದ್ರ ನಾವು ಕೇಳ್ತಕ್ಕಂಥ ಪ್ರಶ್ನೆಕ ವಿಚಾರ ಮಾಡಿ ಅವ್ರು ಮುಂದಿನ ಸಂಧಿಗೆ ಮಾತಾಡ್ತಾರ.
ಹೌದ್. ಹೆಂಗ್ರಿಪ್ಪ? ಹಾ ಹಾ.
ಏನ ಅವ್ರು ಕೇಳ್ತಕ್ಕಂಥ ಏನ್ ಮುಂದಿನ ಸಂಧಿಗೆ ಮಾವ ಏನ್ ಮಾತಾಡ್ತಾರ ನೋಡು.
ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ದೈವ ಅಂದ್ರ ದೇವ್ರ ಇದ್ದಂಗ, ನಮ್ ಮ್ಯಾಲ ನಿಂತೇವಪ್ಪ ಅಂತಂದ್ರ ಅವ್ರ ಮಕ್ಕಳ ಇದ್ದಂಗ.
ಹಾ. ಹೌದು ಹೌದು. ಹಾ. ಹೌದು ಹೌದು.
ಅದಕ್ಕ ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರ ದೈವದ ಪಾಲಕ್ ಹೆಂಗದ ಗೊತ್ತೇನು?
ಹಾ ಹಾ. ಹೆಂಗ್ರಿಪ್ಪ?
ಇವತ್ತಿನ ದಿವಸ ಈಚೆ ಕಡೆ ಗಂಡ ಹಾಡಕ್ ಬಂದಾರಪ್ಪ ಅಂತಂದ್ರ ಅವರ ಗಂಡ ಮಕ್ಕಳು ಇದ್ದಂಗ.
ಹಾ. ಹೌದು ಹೌದು.
ಇವತ್ತಿನ ದಿವಸ ಈಚೆ ಕಡೆ ನಾವು ಹೆಣ್ಣು ಹಾಡಕ್ ಬಂದೇವಪ್ಪ ಅಂತಂದ್ರ ಇವತ್ತಿನ ದಿವಸ ಅವ್ರ ಮಗಳಿದ್ದಂಗ.
ಹಾ. ಹೌದು ಹೌದು.
ಇವತ್ತಿನ ದಿವಸ ಮಗಳ ಕಡೆ ಜೋಲಿ ಹೋಗ್ತೈತ.
ಹಾ. ಹೌದು ಹೌದು.
ಏನ ಬಾಳ ಶಾಣತಲ್ಲೇ ಮಾಡಾಕ ಬಂದಲ್ಲ ಗಂಡ ಹೆಚ್ಚತ್ತ.
ಹಾ. ಹೌದು ಹೌದು.
ಏನ ರಾಮಚಂದ್ರ ಮಾವನ ಕಡೆ ಜೋಲಿ ಹೋತೈತಿ.
ಹೌದು ಹೌದು.
ಇನ್ನೊಂದ್ ಎರಡು ಕೊಡ್ನಿ.
ಹಾ ಹಾ.
ಹಾ, ಅದಕ್ಕ ಹೆಂಗದಪ್ಪ ಅಂತಂದ್ರ ಇವತ್ತಿನ ದಿವಸ ಹೆಂಗದಪ್ಪ ಅಂತಂದ್ರ ವಿಷಯ ಒಟ್ಟ ಹೆಣ್ಣ ಇವತ್ತಿನ ದಿವಸ ಹೆಣ್ಣಿಲ್ದ ಏನ ಜಗತ್ತು ನಡೆದಿಲ್ಲ.
ಹಾ. ಹೆಂಗ್ರಿಪ್ಪ ಸರ? ಹೌದು. ಹಾ ಹಾ.
ಯಾಕಪ್ಪ ಅಂತಂದ್ರ ಈ ಜಗತ್ತ ನಿತ್ತಟ್ಟಿ ಹೆಣ್ಣಿನ ಮೇಲ.
ಹೌದು. ಹೌದು ಹೌದು.
ಹಿಂಗ ಹದಿನೆಂಟು ಪುರಾಣದಾಗ ಬರ್ದಾರ.
ಹಾ.
ಯಾಕಪ್ಪ ಅಂತಂದ್ರ ಬ್ರಹ್ಮದೇವ್ರು ಹೇಳ್ದ, ಏನ್ ಹೇಳ್ಯಾನಪ್ಪ ಅಂತಂದ್ರ ಯವ್ವ ನೀ ಅದ್ಯಾನ ಅಂತಲೇ ಈ ಜಗತ್ತು ನಿತ್ತೈತಿ ಅಂತ ಹದಿನೆಂಟು ಪುರಾಣದಾಗ ಬ್ರಹ್ಮದೇವ್ರ ಹೇಳ್ಯಾನ.
ಯಾಕ್ರಿಪ್ಪ? ಹಾ. ಏನ್ ಹೇಳ್ಯಾನ್ರಿಪ್ಪ? ಹೌದು. ಹಾ. ನಿಮ್ಮ ಅಪ್ಪ ಹೇಳ್ಯಾನ.
ಹಾ, ಅದಕ್ಕ ಇವತ್ತಿನ ದಿವಸ ನಮ್ಮಕ್ಕಿ ನಮ್ಮವ್ವ ಹೇಳ್ಬೇಕು ನಿಮಗ.
ಹೌದು. ಹಾ ಹಾ. ಹೌದು. ಹಾ.
ಏನ್ ಹೇಳ್ಬೇಕು ಹೋಯ್ತೇನ?
ಏನ್ ಹೇಳ್ಬೇಕ್ರಿಪ್ಪ?
ಒಟ್ಟ ಯವ್ವ ಒಟ್ಟ ಈಗ ಸದ್ದ ಅವ ಇದ್ದಕ್ಕಿ ಅವಾಗ ಗಂಡಗೆ ಹೇಳ್ಬೇಕ.
ಹಾ. ಹೌದು ಹೌದು.
ಏನ್ ಹೇಳ್ಬೇಕ?
ಏನ್ ಹೇಳ್ರಿಪ್ಪ?
ಆ ಪರಮಾತ್ಮ ನೀ ಇದ್ದಾಗ ಈಗ ಜಗ ಜಗತ್ತ ನಿತ್ತೈತಿ ಅಂತಕ್ಕಂಥ ಮಾತ ನಮ್ಮ ಅವ್ವ ಇದ್ದಕ್ಕೆ ಅವ್ ಹೇಳಿರ್ಬೇಕು.
ಹಾ ಹಾ. ಹೌದು ಹೌದು. ಹೌದು ಹೌದು ಹೌದು.
ಹಿಂಗೇನಾರ ಇದ್ರ ಮುಂದಿನ ಸಂಜೆ ಮಾತಾಡ.
ತೋಡಿ ತಗೊಂಬರ್ರಿ, ಹಬ್ಬಕ್ಕೆ ಕೊಡುದು ಏನ್ ಮಾಡ್ತೀರಿ?
ಸೋಮ ಏನಾರೇ ಆಡ ಘರ್ಷಣೆ ಮಾಡ್ದ್ನೆ, ಅದನ್ನ ಮಾಡ್ನೆ,
ಎರಡ್ ಸವಾಲ್ ಹೊಡದ್ನ ಏನ್ ಮಾಡ್ತೀರಿ ಅದನ್ನ?
ಏನು ಮಾಡ್ತೀನೋ ನೀನ.
ಎಲ್ಲಿ ಕಲ್ಕೊಂಡ್ ಬಂದಿರಿ ಇವನ?
ಅದಕ್ಕ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ. ಹೌದು ಹೌದು.
ಮುಂದಿನ ಸಂಧಿಗೆ ಯಾವ ರೀತಿ ಮಾತಾಡ್ತಾರ ಮಾತಾಡ್ಲಿ.
ಹಾ.
ಭಗವಂತ ಎಷ್ಟ ಪ್ರಯತ್ನ, ನಮ್ಮ ದೇವಿ ಎಷ್ಟು ಪ್ರಯತ್ನ ನಮಗ ಆಶೀರ್ವಾದ ಮಾಡ್ತಾರ ಅಟ್ಟ ಮಾಡಿ ನಾವು ಪ್ರಯತ್ನ ಮಾಡಿ ಸವಾಲು ಕೇಳುವಂತ ವ್ಯವಸ್ಥೆ ನಾವು ಮಾಡೋಣ.
ಹಾ. ಹೌದು ಹೌದು. ಹಾ ಹಾ.
ಇನ್ನು ಮುಂದಿನ ಸಂಧಿಗೆ ಮಾವ ಹೆಂಗ್ ಮಾತಾಡ್ತಾ ಮಾತಾಡ್ಲಿ.
ಹೌದು ಹೌದು.
ಈಕೆ ಹೊಟ್ಟ ಕೈ ಆಡ್ಸೋದಾಗದ ಆತರ ಹುಡುಕ್ಯಾರ ಸಿಗೋದಿಲ್ಲ ಬಿಟ್ಟು ನಾ ಕೇಳಿದ್ದ.
ಹೌದು ಹೌದಾ? ಹಾ ಹಾ.
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದು.
ಯಥಾ ಪ್ರಕಾರ ಚಾಲ್ ಹಾಡಿ ಸರ್ಜೋಡಿ ಕಲಾಂದ್ರ ಪಾಯ ಕೊಡು.
ಹಾ. ಹೌದು ಹೌದು.